ಮೇಘ ಕನ್ನಡ ಸಿನಿಮಾ ಪ್ರೀತಿ ಬೊಕ್ಕ ಸ್ನೇಹದ ಸಂಕೀರ್ಣತೆನ್ ಅನ್ವೇಷಿಸವುನ ಒಂಜಿ ಯುವ ಪ್ರೇಮಕಥೆ. ಚರಣ್ ಎಚ್ಆರ್ ನಿರ್ದೇಶನದ ಈ ಸಿನಿಮಡ್ ಕಿರಣ್ ರಾಜ್ಲಾ ಕಾಜಲ್ ಕುಂದರ್ಲಾ ಮುಖ್ಯ ಪಾತ್ರಡ್ ಅಭಿನಯ ಮಲ್ದೇರ್. ಚಿತ್ರದ ಕಥೆ ರಡ್ಡ್ ಜನ ಮೇಘಾ ಪುದರ್ದಕ್ಲೆನ ಪಾತ್ರದ ಸುತ್ತ ಸುತ್ತುಂಡು. ರಡ್ಡ್ ಜನಲ ದುಂಬು ಪ್ರೀತಿಡ್ ಮೋಸ ಪೋದಿಪ್ಪುನ್ನೇರ್ದಾದ್ ಪ್ರೀತಿನ್ ನಂಬುಜೆರ್. ಅಂಚಾದು ಅಕುಲು ಸ್ನೇಹಿತೆರಾದಿಪ್ಪುಕ ಪಂದ್ ಒಪ್ಪಂದ ಮಲ್ಪೆರ್. ಆಂಡ ನಿಜವಾಯಿನ ಪ್ರೀತಿ ಅಕ್ಲೆನ ಜೀವನೊಡು ಬನ್ನಗ ಅಕ್ಲು ಪ್ರೀತಿನ್ ಒತೋನ್ವೇರ ಇಜ್ಜೆರ ಪನ್ಪುನವು ಮುಖ್ಯ ಕುತೂಹಲ. ಸಂಬಂಧಡ್ ಪಾತೆರ, ನಂಬಿಕೆ ಬೊಕ್ಕ ಪರಸ್ಪರ ಗೌರವದ ಮಹತ್ವನ್ ಈ ಸಿನಿಮಾ ಹೆಲೈಟ್ ಮಲ್ಪುಂಡು. ಸಂಬಂಧಡ್ ಪಾತೆರ ಎತ್ ಮುಖ್ಯ ಪನ್ಪುನೈನ್ ಮೇಘ ಸಿನಿಮಾ ಸ್ಪಷ್ಟವಾದ್ ತೋಜವುಂಡು. ಪಾತೆರ ಬೊಕ್ಕ ನಂಬಿಕೆ ಇಜ್ಜಂದಿನ ಒವ್ವೆ ಸಂಬಂಧಲ ಗಟ್ಟಿಯಾದ್ ಒರಿಯರ ಸಾಧ್ಯ ಇಜ್ಜಿ ಪನ್ಪುನೈನ್ ತೆರಿಪಾವುಂಡು. ಕಿರಣ್ ರಾಜ್ ಆರ್ನ ಪಾತ್ರಗ್ ನ್ಯಾಯ ಸಲ್ಲಿಸದೆರ್. ಕಾಜಲ್ ಕುಂದರ್ಲ ಉತ್ತಮ ಅಭಿನಯ ಮಲ್ದೆರ್. ರಾಜೇಶ್ ನಟರಂಗ, ಶೋಭರಾಜ್, ಸಂಗೀತ ಇಂಚಿನ ಪೋಷಕ ನಟೆರ್ಲ ಅಕ್ಲೆನ ಪಾತ್ರನ್ ಪರಿಣಾಮಕಾರಿಯಾದ್ ನಿರ್ವಹಣೆ ಮಲ್ದೇರ್. ಚರಣ್ ಎಚ್ ಆರ್ ಆರ್ನಾ ಸುರುತ್ತ ನಿರ್ದೇಶನದ ಸಿನಿಮಾ ಇಂದು. ಆರ್ನವೇ ಒಂಜಿ ಫ್ರೆಂಡ್ನ ಜೀವನದ ಘಟನೆನ್ ಆಧರಿಸಾತ್ ಕಥೆ ಬರೆತ್ತೆರ್. ಭರವಸೆ ಕೊರ್ಪುನಂಚಿನ ನಿರ್ದೇಶನ ಮಲ್ದೇರ್. ಚಿತ್ರದ ಬಿಜಿಎಂ ಎಡ್ಡೆ ಅತ್ ಛಾಯಾಗ್ರಾಹಣ ಕಥೆಕ್ ಪೂರಕವಾದುಂಡು. ಮೇಘ ಒಂಜಿ ಕುಟುಂಬ ಮನೋರಂಜನಾ ಚಿತ್ರ. ಯುವ ಪೀಳಿಗೆದ ಗೊಂದಲ ಬೊಕ್ಕ ನಿರ್ಧಾರಲೇನು ಅಂಚನೆ ಪೋಷಕೆರ್ನ ಪಾತ್ರನ್ ಎಡ್ಡೆಡೆ ತೋಜವುಂಡು. ಸಿನಿಮಾ ಫ್ರೆಂಡ್ಶಿಪ್ ಜಾಸ್ತಿ ಪ್ರಾಮುಖ್ಯತೆ ಕೋರ್ಪುಂಡು. ಮೇಘ ಒಂಜಿ ಎಡ್ಡೆ ಮನಸ್ಸುಗು ತಾಗುನಂಚಿನ ಸಿನಿಮಾ. ಪ್ರೀತಿ, ಸ್ನೇಹ ಬೊಕ್ಕ ಸಂಬಂಧಡ್ ಪಾತೆರದ ಮಹತ್ವನ್ ಸೋಕುಡೆ ವಿವರಿಸವುಂಡು.